ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಏಪ್ರಿಲ್ 21. ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರಗಳ ಚುನಾವಣೆ ಹಿನ್ನೆಲೆಯಲ್ಲಿ ಇಂದು ವಾರ್ಡ್ ನಂಬರ್ 40ರಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದ ಎಂ.ಲಕ್ಷ್ಮಣ್ ರವರ ಪರವಾಗಿ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು ಹಾಗೂ ಕಾರ್ಯಕರ್ತರು, ಬೆಂಬಲಿಗರು ಮನೆ ಮನೆಗಳಿಗೆ ಪಾದಯಾತ್ರೆಯ ಮುಖಾಂತರ ತೆರಳಿ ಅಭ್ಯರ್ಥಿಯ ಪರವಾಗಿ ಬಿರುಸಿನ ಪ್ರಚಾರ ನಡೆಸಿದರು. ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿ ಕಾರ್ಡ್ಗಳನ್ನು ಹಿಡಿದ ಕಾರ್ಯಕರ್ತರು ಮನೆಗಳಿಗೆ ಅದನ್ನು ತಲುಪಿಸಿ ಪಕ್ಷದಿಂದ ಪ್ರಯೋಜನಗಳ ಕುರಿತು ಮತಯಾಚನೆ ನಡೆಸಿದರು. ಈ ಸಂದರ್ಭದಲ್ಲಿ ಲೆಕ್ಕ ಪರಿಶೋಧಕರು ಹಾಗೂ ಕಾಂಗ್ರೆಸ್ ಪಕ್ಷದ ಮುಖಂಡರಾದ ಸಿ ಚಂದ್ರಶೇಖರ್, KARNATAKA ರಾಜ್ಯ ಹಿಂದುಳಿದ ವರ್ಗಗಳ ಜಾಗೃತಿ ವೇದಿಕೆಯ ಅಧ್ಯಕ್ಷರಾದ ಶಿವರಾಮ್, ವಾರ್ಡ್ ನಂಬರ್ 40ರ ಕಾಂಗ್ರೆಸ್ ಮುಖಂಡರಾದ ದೀಪಕ್ ಪುಟ್ಟಸ್ವಾಮಿ, ರವಿ ಎಸ್ ನಾಯಕ್, ರವಿಕುಮಾರ್, ಮೈಸೂರು ನಗರ ಕಾಂಗ್ರೆಸ್ ಸಮಿತಿಯ ಒಬಿಸಿ ಘಟಕದ ಅಧ್ಯಕ್ಷರಾದ ಎನ್ಆರ್ ನಾಗೇಶ್, ಮೈಸೂರು ನಗರ ಜಿಲ್ಲಾ ಕಾಂಗ್ರೆಸ್ ಪರಿಶಿಷ್ಟ ಜಾತಿ ವಿಭಾಗದ ಅಧ್ಯಕ್ಷರಾದ ಕೆ ರಮೇಶ್ ರವರು ಸೇರಿದಂತೆ ವಾರ್ಡ್ ಅಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರು, ಕಾರ್ಯಕರ್ತರು, ಮುಖಂಡರು, ಬೆಂಬಲಿಗರುಗಳು ಉಪಸ್ಥಿತರಿದ್ದು ಅಭ್ಯರ್ಥಿಯ ಪರವಾಗಿ ಬಿರುಸಿನ ಪ್ರಚಾರ ನಡೆಸಿದರು.
ಇವತ್ತು ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಶ್ರೀ ಎಂ.ಲಕ್ಷ್ಮಣ್ ಸರ್ ಅವರ ಪರವಾಗಿ ನಮ್ಮ ಚಾಮರಾಜ ಕ್ಷೇತ್ರದ ವಾರ್ಡ್ ನಂಬರ್ 40ರಲ್ಲಿ ಏನು ನಮ್ಮ ಅಭ್ಯರ್ಥಿ ಪರವಾಗಿ ಇಲ್ಲಿ ಮತಯಾಚನೆ ಮಾಡ್ತಾ ಇದ್ದೇವೆ. ನಮ್ಮ ಕಾಂಗ್ರೆಸ್ ಪಕ್ಷದ ಗ್ಯಾರಂಟಿಗಳನ್ನ ಜನಗಳಿಗೆ ಮನವರಿಕೆ ಮಾಡಿ ಮತಯಾಚನೆ ಮಾಡ್ತಾ ಇದ್ದೇವೆ. ಈ ನಮ್ಮ ಈ ವಾರ್ಡಿನ ಅಧ್ಯಕ್ಷರಾದಂಥ ಮೋಹನ್ ಅವರು, ದೀಪಕ್ ಅವರು, ಪಾಪಣ್ಣವರು, ಚಂದ್ರಶೇಖರ್ ಸರ್ ಅವರು, ಮಾದೇಶ್ ಅವರು, ರವಿನಾಯಕ್ ಅವರು, ವಿಕಾಸ್ ಅವರು, ವಿಕಾಸ್ ಸಿಂಹ ಅವರು, ಸುಭಾಷ್ ಅವರು, ವರಲಕ್ಷ್ಮಿ ಮೇಡಮ್ ಅವರು, ಕುಮುದಾ ಮೇಡಮ್ ಅವರು, ಇವರೆಲ್ಲ ಒಂದು ನೇತೃತ್ವದಲ್ಲಿ ಇವತ್ತು ಇಲ್ಲಿ ಅರ್ಚನಾ ಮೇಡಮ್ ಅವರು, ಒಟ್ಟಾರೆ ನಮ್ಮ ವಾರ್ಡಿನ ಎಲ್ಲ ಮುಖಂಡರ ಒಂದು ನೇತೃತ್ವದಲ್ಲಿ ಇವತ್ತು ನಜರ್ಬಾದಿನ 40ನೇ ವಾರ್ಡಲ್ಲಿ ಇವತ್ತು ಮತಯಾಚನೆ ಮಾಡ್ತಾ ಇರುವಂತದ್ದು ನಿಜಕ್ಕೂ ಕೂಡ ಬಹಳ ಖುಷಿ ಆಗ್ತಾ ಇದೆ.
ಚಂದ್ರಶೇಖರ್, ಮಾದೇಶ್, ರವಿನಾಯಕ್, ವಿಕಾಸ್ ಸಿಂಹ, ವರಲಕ್ಷ್ಮಿ,
ಎಲ್ಲಿ ಹೋಗಿ ಯಾವುದೇ ಮನೆಗೆ ಹೋಗಿ ಕೂಡ ನಾವು ಮಹಿಳೆಯರನ್ನ ಹೋಗಿ ಭೇಟಿ ಮಾಡಿ ನಿಮ್ಗೆಲ್ಲ ಹಣ ಬರ್ತಾ ಇದೆಯಾ ತಿಂಗಳಿಗೊಂದ್ಸಾರಿ, ಮತ್ತೆ ಅಕ್ಕಿ ದುಡ್ಡು ಬರ್ತಾ ಇದೆಯಾ, ಬಸ್ಸಲ್ಲಿ ಓಡಾಡ್ತಾ ಇದ್ದೀರಾ, ಮತ್ತೆ ಕರೆಂಟ್ ಫುಲ್ ಫ್ರೀಯಾಗಿ ಬರ್ತಾ ಇದೆ ಅಂತ ಹೇಳಿದ್ರೆ ಬಹಳ ಖುಷಿಯಿಂದ ಅವರು ನಿಜಕ್ಕೂ ಕೂಡ ಬಹಳ ಹೆಮ್ಮೆಯಿಂದ ಖುಷಿಯಿಂದ ಒಪ್ಕೊಂಡು ಬಹಳ ಚೆನ್ನಾಗಿದೆ, ಅಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ಕಾರಣಕ್ಕೂ ಯಾವುದೊಂದು ಮಿಸ್ ಇಲ್ಲ, ಎಲ್ಲ ಬರ್ತಾ ಇದೆ ಅಂತ ಹೇಳಿ ನಮ್ಮ ಪಕ್ಷದ ಪರವಾಗಿ ಅವರು ತುಂಬಾ ಒಲವನ್ನು ತೋರಿಸ್ತಾ ಇದ್ದಾರೆ. ನಾವು ಅವ್ರನ್ನ ಕೇಳ್ತೀವಿ, ನಿಮ್ಮ ಇದ್ರಲ್ಲಿ ಇಷ್ಟೆಲ್ಲ ಬೆನಿಫಿಟ್ ತಗೋತಾ ಇದ್ರೆ ನಿಮ್ಮ ಓಟ್ ಯಾರು ಹಾಕ್ತೀರಾ ಅಂತ. ಏನಪ್ಪ ಹಿಂಗ್ ಕೇಳ್ತೀರಾ, ಯಾರಿಗ ಹಾಕ್ತೀರಿ ಅಂತ ಕೇಳಿದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಹಾಕ್ತೀವಿ, ಸಿದ್ದರಾಮಯ್ಯ ಸಾಹೇಬ್ರು ಏನು ಮಾಡಿ ಹೇಳ್ಕೊಟ್ಟಿದ್ದಾರೆ ಅದ್ರ ಆ ರೀತಿ ಕೇಳ್ತೀವಿ ಅಂತ ಹೇಳಿ ಅವರು ನಮ್ಮ ಕಾಂಗ್ರೆಸ್ ಪಕ್ಷದ ಪರವಾಗಿ ಮತವನ್ನು ಚಲಾಯಿಸ್ತೀವಿ ಅಂತ ಜನ ಹೇಳ್ತಾ ಇರೋದು ಬಹಳ ಖುಷಿ ತರ್ತಾ ಇದೆ. ನಮ್ಮ ಪಕ್ಷದ ಅಭ್ಯರ್ಥಿಯಾದ ಲಕ್ಷ್ಮಣ್ ಸರ್ ಅವರು ಗೆಲ್ಲೋದ್ರಲ್ಲಿ ಯಾವುದೇ ಸಂದೇಹವಿಲ್ಲ, ನಾವು ಬಹುಮತದಿಂದ ಗೆಲ್ತೀವಿ ಅಂತೇಳಿ ನಮಗೆ ಒಂದು ಅನಿಸಿಕೆ ಇದೆ.
40ನೇ ವಾರ್ಡಿನ ನಜೀಬಾದ್ ಮೊಹಲ್ಲಾ ನಿವಾಸಿಗಳೇ, ಈ ದಿನ
ಸುಹಾಸ್ ಎಲ್ಲದ?
ನಾವು ಕ್ಯಾನ್ವಾಸ್ ಶುರು ಮಾಡಿದ್ದೀವಿ. ಇದು ಮೊದಲಿಂದನೂ ಮಾಡಿದ್ದೀವಿ. ಇವತ್ತು ಬಹಳ ಅತ್ಯುನ್ನತವಾಗಿ ಉತ್ಸಾಹದಿಂದ ಎಲ್ಲರೂ ಭಾಗವಹಿಸಿದ್ದಾರೆ. ಮತ್ತು ಈ ದಿನ ನಾವು 26/4/2024ರಂದು ನಡೆಯಲಿರುವ ಲೋಕಸಭಾ ಚುನಾವಣೆಯಲ್ಲಿ ಶ್ರೀಯುತ ಕಾಂಗ್ರೆಸ್ ಅಭ್ಯರ್ಥಿಯಾದಂಥ ಶ್ರೀಯುತ ಎಂ.ಲಕ್ಷ್ಮಣ್ ಅವರಿಗೆ ತಮ್ಮ ಅಮೂಲ್ಯವಾದ ಓಟನ್ನು ಹಾಕಬೇಕು ಅಂತ ಕೇಳ್ತೀವಿ. ಯಾಕೆ ಓಟ್ ಹಾಕಬೇಕು ಅಂತಂದ್ರೆ ರೀಸನ್ನು, ಸಿದ್ದರಾಮಯ್ಯನವರು ಕೊಟ್ಟಿರುವಂಥ ಗ್ಯಾರಂಟಿ ಯೋಜನೆಗಳು ಖಂಡಿತ ಅದು ಶ್ರೀರಕ್ಷೆ ಆಗುತ್ತೆ. ಈ ಮನೆ ಮನೆಗೂ ಎಲ್ಲ ಥರದ ತಲುಪಿದೆ. ಗ್ಯಾರಂಟಿ ಯೋಜನೆಯಲ್ಲಿ 5 ಗ್ಯಾರಂಟಿ ಯೋಜನೆ, ಅದನ್ನು ನಾವೇನು ಹೇಳೋದೇ ಬೇಕಲ್ಲ, ಪ್ರತಿಯೊಬ್ಬ ಹೆಣ್ಮಕ್ಳಿಗೂ ಎಲ್ಲರಿಗೂ ಗೊತ್ತಾಗಿದೆ. ಆದ್ದರಿಂದ ತಾವು ದಯವಿಟ್ಟು ಕಾಂಗ್ರೆಸ್ ಗೌರ್ಮೆಂಟ್ಗೆ ಓಟ್ ಹಾಕಬೇಕು ಅಂತ ಕೇಳಿಕೊಂಡು ಅದು ಜಯಶೀಲರಾಗಿ ಲಕ್ಷ್ಮಣ್ ಅವರಿಗೆ ಭಾರಿ ಬಹುಮತದಿಂದ ಜಯಶೀಲರಾಗಿ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಇಂದು ನಮ್ಮ ವಾರ್ಡ್ ನಂಬರ್ 40ರ ಸಂಖ್ಯೆಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ಎಂ.ಲಕ್ಷ್ಮಣ್ ಸರ್ ಅವರ ಪರವಾಗಿ ಮತಯಾಚನೆಯನ್ನು ನಾವು ಮುಖಂಡರೊಡನೆ ಪ್ರತಿಯೊಂದು ಮನೆಗಳಿಗೂ ಹೋಗಿ ಅವ್ರನ್ನ ಮಾತಾಡಿಸಿ ಗ್ಯಾರಂಟಿಗಳ ಒಂದು ಯೋಜನೆಯಿಂದ ನಮಗೆ ಇವತ್ತಿನ ದಿನ ಎಲ್ಲೇ ಹೋದ್ರೂ ಒಳ್ಳೆ ರೆಸ್ಪಾನ್ಸ್ ಸಿಗ್ತಾ ಇರೋದ್ರಿಂದ ನಮ್ಮ ಅಭ್ಯರ್ಥಿಯಾದಂಥ ಲಕ್ಷ್ಮಣ್ ಸರ್ ಅವರು ಗೆಲ್ಲುವಂತ ಸೂಚನೆಗಳು ನಮಗೆ ಕಾಣಿಸ್ತಾ ಇದೆ. ಮುಖಂಡರುಗಳು ಎಲ್ಲರೂ ಇದ್ದಾರೆ ಇಲ್ಲಿ. ನಮ್ಮ ಚಂದ್ರಶೇಖರ್ ಸರ್ ಇರ್ಬೋದು, ಸುಹಾಸ್, ದೀಪಕ್, ರವಿ ನಾಯಕ್ ಸರ್, ನಾಗೇಶ್ ಅವರು, ನಮ್ಮ ಮಾದೇಶ್ ಅವರು, ನಿರಂಜನ್ ಅವರು, ಪಾಪು ಅವರು, ಜಾವಿದ್ ಸೈಯದ್ ಅವರು ಎಲ್ಲರೂ ಕೂಡ ಇಲ್ಲಿ ಒಬ್ಬರ ಹೆಸರು ಅಂತಕ್ಕಿಂತ ಹೆಚ್ಚಾಗಿ ನಾವು ಒಂದು ಕುಟುಂಬದ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೀವಿ. ಅದು ನಮಗೆ ಖುಷಿ ತರ್ತಾ ಇದೆ. ನಮ್ಮ ಪಕ್ಷ ಗೆಲ್ಲುತ್ತೆ ಅನ್ನೋಕ್ಕೆ ಇದೊಂದು ನಮಗೆ ಮುನ್ಸೂಚನೆ.
ಇವತ್ತು ಮೈಸೂರಿನ ಚಾಮರಾಜ ಕ್ಷೇತ್ರದ ವಾರ್ಡ್ ನಂಬರ್ 40 ನಜರ್ಬಾದ್ ಮೊಹಲ್ಲದಲ್ಲಿ ಸಮಸ್ತ ಕಾರ್ಯಕರ್ತರೊಡನೆ ಮನೆ ಮನೆ ಮತಯಾಚನೆ ಮಾಡ್ತಾ ಇದ್ದೇವೆ. ಈಗಾಗಲೇ ಲೋಕಸಭೆ ಚುನಾವಣೆ 26ಕ್ಕೆ ಘೋಷಣೆ ಆಗಿರೋದ್ರಿಂದ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಎನ್ ಲಕ್ಷ್ಮಣ್ ಅವರ ಪರವಾಗಿ ಮತಯಾಚನೆ ಮಾಡ್ತಾ ಇದ್ದೀವಿ. ಇವತ್ತು ದೇಶದಲ್ಲಿ ಬಡವರು ವರ್ಸಸ್ ಅತಿ ಶ್ರೀಮಂತರು ಚುನಾವಣೆ ನಡೀತಾ ಇದೆ. ಬಡವರ ಪರ ನಿಲ್ಲುವಂತ ಪಕ್ಷಕ್ಕೆ ಬಡವರು ಮತ ನೀಡಲು ಈಗಾಗಲೇ ತೀರ್ಮಾನ ಮಾಡಿಕೊಂಡಿದ್ದಾರೆ. 5 ಗ್ಯಾರಂಟಿಗಳನ್ನ ರಾಜ್ಯ ಸರ್ಕಾರ ಅನುಷ್ಠಾನ ಮಾಡಿರೋದನ್ನ ಜನಗಳು ಅದನ್ನ ಸದುಪಯೋಗ ಪಡಿಸಿಕೊಂಡು ಇಡೀ ರಾಷ್ಟ್ರದಲ್ಲೇ KARNATAKA ಮಾದರಿಯ ಸರ್ಕಾರ ನಿರೀಕ್ಷಣೆಯಲ್ಲಿದೆ. ಇವತ್ತು ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದಿಂದ ಒಬ್ಬ ಸಾಮಾನ್ಯ ಕಾರ್ಯಕರ್ತನಿಗೆ ಕಾಂಗ್ರೆಸ್ ಪಕ್ಷ ಟಿಕೆಟ್ ನೀಡಿದೆ. ಸಾಮಾನ್ಯ ಕಾಂಗ್ರೆಸ್ ಪಕ್ಷ ಒಬ್ಬ ಎನ್ ಲಕ್ಷ್ಮಣ್ ಅವ್ರಿಗೆ ಟಿಕೆಟ್ ನೀಡಿರೋದು ಅವ್ರನ್ನ ಗೆಲ್ಸ್ಕೊಳ್ಳೋದು ನಮ್ಮ ಕಾರ್ಯಕರ್ತರ ಜವಾಬ್ದಾರಿ ಆಗಿದೆ. ಇವತ್ತು ಟಿಕೆಟ್ ಕೊಡ್ಬೇಕು ಅಂತ ಹೇಳಿದ್ರೆ ಮಂತ್ರಿ ಮಕ್ಕಳಾಗಿರ್ಬೇಕು, ಇಲ್ಲ ಕೋಟ್ಯಾಧಿಪತಿಗಳಾಗಿರ್ಬೇಕು, ಅಥವಾ ಇನ್ನೊಂದು ಮತ್ತೊಂದು ಬಲ ಇರಬೇಕು. ಸಾಮಾನ್ಯ ಕಾರ್ಯಕರ್ತನಿಗೆ ಒಂದು ದೊಡ್ಡ ಜವಾಬ್ದಾರಿ ಲೋಕಸಭೆ ಟಿಕೆಟ್ ನೀಡಿದರೆ ಅಂತ ಅದಕ್ಕಿಂತ ಹೆಮ್ಮೆ ವಿಚಾರ ನಮ್ಮ ಕಾರ್ಯಕರ್ತರಿಗೆ ಮತ್ತೊಂದಿಲ್ಲ. ಕಾರ್ಯಕರ್ತರು ನಾವೇ ಸ್ವಯಂ ಪ್ರೇರಿತವಾಗಿ ಯಾವುದೇ ಬೇರೆ ರೀತಿಯಲ್ಲಿ ಅಪೇಕ್ಷೆ ಪಡದೆ ಸ್ವಯಂ ಪ್ರೇರಿತವಾಗಿ ಮುಖಂಡತ್ವದ ನೇತೃತ್ವದಲ್ಲಿ ನಜರ್ಬಾದ್ ವಾರ್ಡಿನಲ್ಲಿ ಈ ಬಾರಿ ಎನ್ ಲಕ್ಷ್ಮಣ್ ಅವರಿಗೆ ಅತಿ ಹೆಚ್ಚು ಮತವನ್ನು ನಿರೀಕ್ಷೆ ಮಾಡ್ತಾ ಇದ್ದೇವೆ.
ಈಗಾಗಲೇ ಜನನ ಸ್ಪಂದನೆ ನೋಡ್ತಾ ಇದೆ, ಅವ್ರ ಮಖಭಾವನೆ, ನಾವು ಹೋದಂತ ಸಂದರ್ಭ ಮಖಭಾವನೆ ನೋಡ್ತಾ ಇದ್ರೆ ಈಗ ಆಲ್ರೆಡಿ ಅವರು ತೀರ್ಮಾನ ಮಾಡ್ಕೊಂಡ್ಬಿಟ್ಟಿದ್ದಾರೆ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಬೇಕು ಅಂತ ಹೇಳಿ. ಲಕ್ಷ್ಮಣ್ ಅವರು ಗೆಲ್ಲುವುದರಲ್ಲಿ ಯಾವುದೇ ಡೌಟ್ ಇಲ್ಲ ಅಂತ ಹೇಳಿ ಬಯಸ್ತೇನೆ. Thank you. Deepak Puttaswamy.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.